ಹಾಯ್ ಗೈಸ್, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಮತ್ತೆ ಯೋಗಿ ಇದ್ದಾರೆ. ಈ ವರ್ಷ ಗೌತಮ್ ಇಲ್ಲ, ಹೋದ ವರ್ಷ ಯೋಗಿ ಮತ್ತು ಗೌತಮ್ ಇಬ್ಬರು ಬಂದಿದ್ರು. ಸೊ ಈ ವರ್ಷ ನಾವು ಮತ್ತೆ ಹೋಗ್ತಾ ಇದ್ದೀವಿ Aahaar 2000ಗೆ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ 2024. ಎಲ್ಲರಿಗೂ ಚೆನ್ನಾಗಾಗಲಿ. 23 ಏನೋ ಮುಗೀತು, ಈಗ 24 ಎಲ್ಲರೂ ಚೆನ್ನಾಗಾಗಲಿ. ಸೊ ಈಗ ಹೋಗ್ತಾ ಇದ್ದೀವಿ Aahaar 2000ಗೆ. ನೋಡೋಣ ಏನು ಮಾಡಿದ್ದಾರೆ, ನನಗೂ ಗೊತ್ತಿಲ್ಲ, ಅಲ್ಲೋದ್ಮೇಲೆ ಗೊತ್ತಾಗುತ್ತೆ. ಸೊ let's go, ಹೋಗುವ. ಏನು ಕಾಣ್ತಾನೆ ಇಲ್ಲ. ಸೊ ಬನ್ನಿ ಹೋಗುವ. ಚಲೋ. ಸೊ ಫ್ರೆಂಡ್ಸ್, ಇಲ್ಲಿ ಈಗ ನೋಡ್ಬೋದು Aahaar 2000 ಕಾಣಿಸಿದೆ, ಬಟ್ ಬಹಳ ಬಹಳ ರಶ್ ಇದೆ, ಫುಲ್ ಟ್ರಾಫಿಕ್ ಟ್ರಾಫಿಕ್. ನಾನು ವೈಡ್ ಆ್ಯಂಗಲ್ ಬರಲ್ಲ, ವೈಡ್ ಆ್ಯಂಗಲ್ ಕ್ಯಾಮ್ರಾ ಸತ್ತೋಗಿದೆ, ಆಮೇಲೆ ಹೇಳ್ತೀನಿ ಯಾಕೆ ಅಂತ. ಸೊ ಇದು 1x camera. Aahaar 2000ಗೆ ಎಂಟ್ರಿ ಮಾಡೋಣ. ಫುಲ್ ಜನ ಸಾಗರ ಉಂಟು, ಹೋಗೋಣ ಒಳಗಡೆ ಹೇಗಿದೆ ನೋಡುವ. ಸೊ ಫ್ರೆಂಡ್ಸ್, ನೂತನ ಪಾರ್ಲಿಮೆಂಟ್ ಕೇಕ್ ಮಾಡಿದ್ದಾರೆ ಒಳಗಡೆ. ಸೊ ಹೋಗಿ ನೋಡೋಣ. ಇಲ್ಲಿ ನೋಡ್ಬೋದು ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ Aahaar 2000, Aahaar 2000 ಉಂಟು. ಸೊ ಬನ್ನಿ ಹೋಗುವ, ಬರ್ಲಿ ಹೋಗೋಣ. ಇಲ್ಲಿ ನೋಡ್ಬೋದು ಕೆಳಗಡೆ ಫುಲ್ ರಶ್ ಉಂಟು, ಈಗ ಮೇಲೆ ಹೋಗುವ. ಬಾರ್ಬಿ ಡಾಲ್ ಉಂಟು ಫ್ರೆಂಡ್ಸ್ ಇಲ್ಲಿ. ಸೊ ತುಂಬ ತುಂಬ ಜನ ಇದ್ದಾರೆ. ಸೊ ಫ್ರೆಂಡ್ಸ್, 2024 ಉಂಟಾ ಬಾಯ್. ಸೊ ಫ್ರೆಂಡ್ಸ್, ನೂತನ parliament. Doraemon. So friends, Doraemon, butterfly, ಇದೇನಿಲ್ಲ ಇದು ಬೋಟು. ಸೊ ಫ್ರೆಂಡ್ಸ್, ನಮ್ಮ ಯೋಗಿ ಅವರು ಕೇಕ್ ತಗೊಂಡೋಗ್ಬೇಕಂತ ನೋಡ್ತಾ ಇವ್ರೆ. ಯಾವ ಕೇಕ್ ಅಂತ ಇನ್ನೂ ಡಿಸೈಡ್ ಮಾಡ್ತಿಲ್ಲ, ನೋಡೋಣ ಯಾವ ಕೇಕ್ ತಗೊಂತಾರೆ ಅಂತ. ಇಲ್ಲಿ ಇಷ್ಟಕ್ಕೊಂದು ಕೇಕ್ ಉಂಟು ಮಾರಾಯ, ಯಾವ ಕೇಕ್ ತಗೊಂತೀಯ ಯೋಗಿ? ತಗ ಯೋಗಿ, ಅದನ್ನೊಂದು ಕೇಕ್ ವಿಚಾರಿಸ್ತಾವನೆ ಕೇಕ್ ಬಗ್ಗೆ.
2,000 years later.
ಹಾಂ.
ಎಷ್ಟದ?
290.
ಸೊ ಫ್ರೆಂಡ್ಸ್, ಫೈನಲಿ ಯೋಗಿ ಅವರು ಸೆಲೆಕ್ಟ್ ಮಾಡಿದ್ದಾರೆ ಕೇಕ್.
ಮತ್ತು ನಮ್ಮ ತೆಗಿಬೇಡ ನೀವು ವಿಡಿಯೋ.
ಏ ಎಲ್ಲಿದ ಈ ನನ್ನ ಮಗ ಇನ್ನ ನೋಡ್ದಂಗೆಲ್ಲ ಇನ್ನೊಂದಿಷ್ಟು ಹೇಳಕತ್ತಾನ ಕೇಕ್ಗಳು. ಸೊ ಫ್ರೆಂಡ್ಸ್, ಈಗಾಗಲೇ ಕೇಕ್ ಆಗಲೇ ಸೆಲೆಕ್ಟ್ ಆಗಿದೆ. ಸೊ ಬಿಲ್ ಮಾಡಿಸ್ತಿದ್ದಾರೆ, ಅಣ್ಣ ಯೋಗೀಶ್ ಅವರು ಕೇಕ್ ತಗೊಂಡ್ರು ಫೈನಲಿ ಒಂದು ತಾಸಾದ್ಮೇಲೆ. ಈ ತಳಗಡೆ ಬಂದ್ವಿ ಇವಾಗ. ತಳಗಡೆ ನೋಡ್ಬೋದು, ಇದು ಎಲ್ಲ ಏನಿಲ್ಲ, ಇಲ್ಲಿ ಏನೋ ಸಿಗ್ತತ್ತಲ್ಲ, ಇಡ್ಲಿ ವಡ ದೋಸೆ ನೋಡ್ರಿ, ಇಡ್ಲಿ ವಡ ದೋಸೆ ಗೋಬಿ ನೂಡಲ್ಸ್ ಎಲ್ಲ ಇಲ್ಲಿ ಸಿಗುತ್ತೆ, ಟೀ ಎಲ್ಲ ಸಿಗುತ್ತೆ ಇಲ್ಲಿ. ಸೊ ಇಲ್ಲೊಂದಿಷ್ಟು ಕೇಕ್ ಇದ್ದಾವೆ, ಇಲ್ಲೂ ಎಲ್ಲ ಕೇಕ್ ಇದ್ದಾವೆ.
ಚಂದ ಐತಿ ಕೇಕ್ ಇದು.
ಓ ಶೆಟ್, ಆಗಲೇ ಕೇಕ್ ತಗೊಂಬಂದು ಇವಾಗ ತಳಗಡೆ ನೋಡಿ ಈ ಕೇಕ್ ನೋಡೋಣ ಅಂತ. ಸೊ ಫ್ರೆಂಡ್ಸ್, ಇಲ್ಲೆಲ್ಲ ಕೇಕ್ ಉಂಟು, ಮೇಲ್ಗಡೆನೂ ಕೇಕ್ ಐತಿ, ಇಲ್ಲೆಲ್ಲ ಕೇಕ್ ಐತಿ. ಸೊ ಮೇಲ್ಗಡೆ ಮಾಡಿದ್ದಿದೆ ನೂತನ ಏನೋ ಮಾಡಿದ್ರಲ್ಲ, ನೂತನ ಪಾರ್ಲಿಮೆಂಟ್. ಸೊ ಆಗಲೇ ರಶ್ ಕಡಿಮೆ ಆಗಿದೆ ಈಗ. ಇಲ್ಲೇ ಮತ್ತೇನು ತಗೊಳಲ್ಲ. ನಮ್ಮ ಯೋಗೇಶ್ ಅವರು ಕೇಕ್ ತಗೊಂಡ್ಬಿಟ್ಟಿದ್ದಾರೆ. ಕೇಕ್ ಅಂತ ಇಂಥದ್ದು ಮಾಡಿ ತಗೊಂಡ್ರೆ ತಳಗಡೆ ಬಂದು ನೋಡ್ತಾರೆ, ಇನ್ನೊಂದು ಸ್ವಲ್ಪ ಕೇಕ್ ಇದ್ವು. ಸೊ ಅದಕ್ಕೆ ಸುಮ್ಮನಾದ್ರು ಹೋಗ್ಲಿ ಬಿಡಿ, ಇವಾಗ ತಗೊಂಡಾಗಿವಿ ಅಂತ.
ಚೆನ್ನಾಗಿದ್ವು ಅಪ್ಪ ಒಂದು ಸ್ವಲ್ಪ.
ಸೊ ಮತ್ತೆ ನಾನು ಏನದು ಕ್ರಿಸ್ಮಸ್ಸಿನ ವಿಡಿಯೋ ಹಾಕಿಲ್ಲ, ಯಾಕಂದರೆ ಅವಾಗಲೇ ನಾವು ಇದಕ್ಕೆ ಹೋಗಿದ್ವಿ, ಧರ್ಮಸ್ಥಳ ಸುಬ್ರಹ್ಮಣ್ಯ ಹಂಗೆ ಹೋಗಿದ್ವಿ.
ಧರ್ಮಸ್ಥಳ.
ಹೋಗಿ ಬಂದ್ವಿ, ನನ್ನ ಫೋನ್ ಹಾಳಾತು, ನಾನೇ ಮಾಡ್ಕೊಂಡೆ, ಹಾಳು ಮಾಡ್ಕೊಂಡೆ. ನೀರಾಗ ಏನೋ ವಿಡಿಯೋ ಮಾಡೋಕ್ಕೋಗಿ ನೀರಾಗಲೇ ಒಳಗೋಗಿ. ಈಗ ವೈಡ್ ಆಂಗಲ್ ಕ್ಯಾಮ್ರಾ ನಿಮಗೆ ತೋರಿಸ್ತೀನಿ ನೋಡ್ರಿ. ಇದು ನಾರ್ಮಲ್ 1x camera ಇದೆ. ವೈಡ್ ಆಂಗಲ್ ಕ್ಯಾಮ್ರಾಗೆ ಹಾಕಿದ್ರೆ ಈ ಥರ ಫುಲ್ ನೀರಿಂದ ನೋಡ್ರಿ, ಇವಾಗೆಲ್ಲ ನೀರು ತುಂಬ್ಕೊಂಬಿಟ್ಟಿದೆ, ಅದು ಹೋಗಲ್ಲ, ಕ್ಯಾಮ್ರಾ ಅಂತೂ ಸರಿ ಆಗಲ್ಲ. ಆಮೇಲೆ ಫೋನ್ ಸ್ಪೀಕರ್ ಹೋಗಿದೆ, ಸ್ಪೀಕರು ಬರಲ್ಲ. ಇವಾಗ ಎಡಿಟ್ ಮಾಡಬೇಕಾದ್ರೆ ಹೆಡ್ಫೋನ್ ಹಾಕೊಂಡು ಎಡಿಟ್ ಮಾಡಬೇಕು, ಆದರೆ ಸೌಂಡ್ ಎಲ್ಲ ರೆಕಾರ್ಡ್ ಆಗಿರುತ್ತೆ, ಹೆಡ್ಫೋನ್ ಹಾಕೊಂಡು ಎಡಿಟ್ ಮಾಡ್ತೀನಿ ನೋಡವ. ಸೊ ಹಾಗಾಗಿ ಕ್ರಿಸ್ಮಸ್ಸಿಂದ ಅದು ವೀಡಿಯೋ ಬಂದಿಲ್ಲ. ಸೊ ಈಗ ನ್ಯೂ ಇಯರಿಂದ ವೀಡಿಯೋ ಆಗಲೇ ಕೇಕ್ ತಗೊಂಡಾಯ್ತು. ನೋಡಿದ್ರಲ್ಲ, ಇಷ್ಟಿತ್ತು ಅಲ್ಲಿ ನೂತನ ಪಾರ್ಲಿಮೆಂಟಿಂದು ಕೇಕಲ್ಲಿ ಮಾಡಿದರು. ಸೊ ಅದೇನೋ ಪೇಪರ್ ಕೇಕ್ ಅನ್ನಪ್ಪ ಇವನು ಅದರಲ್ಲೆಲ್ಲ ಮಾಡಿದ್ರು. ಸೊ ನನಗಂತೂ ಗೊತ್ತೇ ಆಗ್ತಿಲ್ಲ ಅದು ಕೇಕ ರಿಯಲ್ಲ ಏನಂತ, ಇವ್ನು ಕೇಕ್ ಅಂತಂದರು. ಸೊ ಚೆನ್ನಾಗಿ ಮಾಡಿದರು. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.
ಮತ್ತೊಮ್ಮೆ
ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯ.
ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಯಾವ ಯಾವ ವಿಡಿಯೋ ನೋಡಿಲ್ಲ ಎಲ್ಲ ವಿಡಿಯೋ ನೋಡಿ, ಮತ್ತೆ ವಿಡಿಯೋನ ಲೈಕ್ ಮಾಡಿ. Okay, bye.